ಈ ಹೆಸರು ಬದಲಾವಣೆಯಿಂದ ಆಗೋ ಲಾಭ ಏನು? ರಾಮನಗರ ಅಂತಿದ್ರೆ ಆಗಲ್ವಾ? ನೀವು ಹೆಸರನ್ನು ಇಡುವುದರ ಮೂಲಕ ಆ ಜಾಗಕ್ಕೆ ಮಹತ್ವ ಬರಲ್ಲ. ಎಲ್ಲ ಹೆಸರುಗಳಿಗೂ ಒಂದು ಐತಿಹಾಸಿಕವಾದಂತಹ ಹಿನ್ನೆಲೆಗಳಿರುತ್ತವೆ. ರಾಮನಗರ ಬೆಂಗಳೂರು ದಕ್ಷಿಣ ಆಗಕ್ಕೆ ರೀಸನ್ ಏನು? ನಿಮ್ಗೆ ಅಧಿಕಾರ ಇದೆ ಅಂದಾಗ ನಾನು ಯಾಕೆ ಕೆಲವು ನಿರ್ಧಾರಗಳನ್ನು ಮಾಡ್ತೀನಿ ಅನ್ನೋದನ್ನ ಭವಿಷ್ಯದಲ್ಲಿ ಯಾವ ರೀತಿಯ ವಿಶ್ಲೇಷಣೆ ಆಗಬೇಕು ಅನ್ನೋದನ್ನು ಯೋಚನೆ ಮಾಡಿ.
ಇಂದ ಬೆಂಗಳೂರು ರಾಮನಗರ ಜಿಲ್ಲೆ ಇವತ್ತು ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ತೀರ್ಮಾನ ಆಗಿದೆ. ಅದು ಸಂಬಂಧಪಟ್ಟಂತೆ ಆದೇಶ ಕೂಡ ಹೊರಗೆ ಬರ್ತದೆ.
ಈ ಹೆಸರು ಬದಲಾವಣೆಯಿಂದ ಆಗೋ ಲಾಭ ಏನು? ಯಾರೋ ಕೆಲವರೆಲ್ಲ ರಿಯಲ್ ಎಸ್ಟೇಟ್ ಅಂತ ಹೇಳ್ತಿದ್ದಾರೆ.
ಒಂದಷ್ಟು ಉದ್ಯೋಗ ಸೃಷ್ಟಿಯಾಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ.
ಏಕೆ ರಾಮನಗರ ಅಂತಿದ್ರೆ ಆಗಲ್ವಾ?
ಬೆಂಗಳೂರು ದಕ್ಷಿಣ ಮಾಡಿದಾಗ ಅದು ಬೆಂಗಳೂರು ವ್ಯಾಪ್ತಿಗೆ ಬಂದ್ಬಿಡುತ್ತೆ ಅಂತ ಸರ್.
ಹೆಂಗೆ ಬಂದ್ಬಿಡುತ್ತೆ? ಹಾಗಾದ್ರೆ ಇಡೀ ಬೆಂಗಳೂರಿಗೆ ಸಿಂಗಪುರ ಅಂತ ಹೆಸರಿಟ್ರೆ ಏನಾಗುತ್ತೆ? ಇಡೀ ಬೆಂಗಳೂರನ್ನೇ ನಾಳೆ ಬೆಳಗ್ಗೆಯಿಂದ ಸಿಂಗಪುರ ಅಂತ ಕರೆದು ಬಿಡೋದು, ದುಬೈ ಅಂತ ಕರೆದು ಬಿಡೋದು.
ಹ್ಞೂ ಹೆಸರಿಟ್ಟ ತಕ್ಷಣ
ದುಬೈ ಆಗತ್ತಾ? ಸಿಂಗಪುರ ಆಗತ್ತಾ? ನೀವು ಹೆಸರನ್ನು ಇಡುವುದರ ಮೂಲಕ ಆ ಜಾಗಕ್ಕೆ ಮಹತ್ವ ಬರಲ್ಲ.
ಹ್ಞೂ
ಆ ಜಾಗದ ವರ್ತನೆ ಮತ್ತು ಅದು ಬೆಳೆಯುವ ರೀತಿಯಿಂದ ಹೆಸರಿಗೂ ಮಹತ್ವ ಬರುತ್ತೆ. ನಂಬರ್ ಒನ್. ನಂಬರ್ ಟು, ಎಲ್ಲ ಹೆಸರುಗಳಿಗೂ ಒಂದು ಐತಿಹಾಸಿಕವಾದಂತಹ ಹಿನ್ನೆಲೆಗಳಿರುತ್ತವೆ. ಮದ್ರಾಸನ್ನು ಚೆನ್ನೈ ಮಾಡಿದ್ರು, ಅದಕ್ಕೊಂದು ಹಿನ್ನೆಲೆ ಇದೆ. ಬಾಂಬೆನ ಮುಂಬೈ ಮಾಡಿದ್ರು, ಅದಕ್ಕೊಂದು ಹಿನ್ನೆಲೆ ಇದೆ.
ಹ್ಞೂ
ಕನ್ನಡದ ಭಾಷೆಗೆ ಅನುಗುಣವಾಗಿ ಬೆಂಗಳೂರು ಬೆಂಗಳೂರು ಆಯಿತು.
ಬೆಂಗಳೂರು, ಹೌದು, ಬೆಂದ ಕಾಡು
ಅದನ್ನು ಸಿದ್ದರಾಮಯ್ಯ ಮತ್ತು ಬದುಕಿಲ್ಲ ಅನಂತಮೂರ್ತಿಯವ್ರನ್ನ ಕೇಳ್ಬೋದಿತ್ತು ನಾವು, ಕೇಳ್ಬೋದು. ಸಿದ್ದರಾಮಯ್ಯವ್ರನ್ನ ಕೇಳ್ಬೋದು, ಅನಂತಮೂರ್ತಿ ಇಲ್ಲ. ಬೆಂಗಳೂರು ಹೋಯ್ತು, ಬೆಂಗಳೂರು ರೀಸನ್.
ಬೆಂಗಳೂರು. ಹ್ಞೂ
ರಾಮನಗರ ಬೆಂಗಳೂರು ದಕ್ಷಿಣ ಆಗಕ್ಕೆ ರೀಸನ್ ಏನು?
ಅದನ್ನು
It makes no difference. Number one. Number two, Ramanagara ಎಂದೂ ಬೆಂಗಳೂರು ಅಲ್ಲ ನನ್ನ ಪ್ರಕಾರ. ನೀವೇನು ಇಟ್ಕೋತಿರೋ ಬಿಡ್ತಿರೋ, ಅಧಿಕಾರ ಇದ್ದಾಗ, ನನ್ನ ಹತ್ರ ಶಕ್ತಿ ಇದ್ದಾಗ ನಾನು ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅಲ್ವಾ?
ಎಸ್,
ಈಗ ನಾನು ಉದಾಹರಣೆ ಕೊಟ್ಟಂಗೆ ಭಾರತನ ಇದ್ದಕ್ಕಿದ್ದಂತೆ ನಾಳೆ ದಿನ ಬೆಳಗ್ಗೆ ಎದ್ದು ಅಮೇರಿಕಾ ಅಂತ ಹೆಸರು ಚೇಂಜ್ ಮಾಡಿಬಿಟ್ರೆ
ಭಾರತನೇ ಆಗಿರುತ್ತೆ, ಅಮೆರಿಕ ಆಗುತ್ತಾ?
ಏನಾಗತ್ತೆ? ಅಮೇರಿಕದವ್ರಿರೋರೆಲ್ಲ ಏ ಇಲ್ಲೊಂದು ಅಮೇರಿಕಾ ಇದೆಯಂತೆ, ಬಾಬಾ ಬಾಬಾ ತಟಿ ಪಟಿ ಸೈಟ್ ತಗೊಳ್ಳೋಣ ಅಂತ ಓಡ್ಬರ್ತಾರ? ಯಾಕೆ ಬರಬೇಕು?
ಈ ಹಿಂದೆ ಹೇಳಿದ್ರಲ್ಲ ಸರ್, ಬಂಗಾರದ ಬೆಲೆ ಬರುತ್ತೆ ಭೂಮಿಗೆ ಅಂತ.
ಹಾಗಾಗಿ
ಈಗ ರಿಯಲ್ ಎಸ್ಟೇಟ್ ಜೋರಾಗ್ಬೋದು.
ನಂಗೆ ಗೊತ್ತಿಲ್ಲಪ್ಪ ಅವ್ರದ್ದು ಏನು ಐಡಿಯಾ. ನಿಮ್ಗೆ ಅಧಿಕಾರ ಇದೆ ಅಂದಾಗ ನಾನು ಯಾಕೆ ಕೆಲವು ನಿರ್ಧಾರಗಳನ್ನು ಮಾಡ್ತೀನಿ ಅನ್ನೋದನ್ನ ಭವಿಷ್ಯದಲ್ಲಿ ಯಾವ ರೀತಿಯ ವಿಶ್ಲೇಷಣೆ ಆಗಬೇಕು ಅನ್ನೋದನ್ನು ಯೋಚನೆ ಮಾಡಿ. ಮತ್ತು ಯಾವಾಗ ನೀವು ಗ್ರೇಟ್ ಆಗ್ತೀರಿ ಅಂದರೆ ರಾಮನಗರ ಬೆಂಗಳೂರು ಹೆಸರಿಗೆ ಸಡ್ಡು ಹೊಡೆಯುವಂತಾಗಬೇಕು, ಅದು ಗ್ರೇಟ್.
ಹೌದು.
ಸಿಂಗಾಪುರಕ್ಕೆ ದುಬಾಯಿ ಸಡ್ಡು ಹೊಡೆಯುವಂತೆ ಆಗುತ್ತಿದೆ.
ಸಿಂಗಾಪುರ.
ಸಿಂಗಾಪುರಕ್ಕೆ ಸಡ್ಡು ಹೊಡೆದಿದ್ದು ಹಿಂದಿನ ಕಾಲದಲ್ಲಿ ಹಾಂಗ್ಕಾಂಗ್.
ಹ್ಞೂ
ಹಾಗೆ ಅದು ಗ್ರೇಟ್ನೆಸ್.
ಆ ಹೆಸರಲ್ಲೇ ಏನಾದರೂ
ಗ್ರೇಟ್ ಹೆಸರು ತಗೊಂಬಂದು ನನ್ನೂರಿಗೆ ಇಟ್ಕೊಂಡು ನಾನು ಗ್ರೇಟು ಅನ್ಕೊಂಡ್ರೆ ನಾನೇನು ಮಾಡಲಿ?
ಹೆಸರಿಗಷ್ಟೇ ಸೀಮಿತ,
ನಾನೇನು ಮಾಡಲಿ? ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಸಿಂಗಪೂರ್ ಅಂತ ಇಟ್ಬಿಟ್ಟು ನಾನು ಲಿಕ್ವಾನ್ಯೂ ಟೈಪ್ ಅಂತಂದರೆ ನಾನೇನು ಮಾಡೋಕ್ಕಾಗತ್ತೆ? ನೀವು ಲಿಕ್ವಾನ್ಯೂ ಟೈಪ್ ಅಲ್ಲ ಸಾರ್ ಅಂತ ಹೇಳ್ತೀನಿ ಅಷ್ಟೆ.
ಅದೇ ವಾಸ್ತವ.